ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡ. ಒಳಗೆ ಸೇರಿದರೆ ಗಂಡ, ಹುಡುಗಿಯಾಗುವಳು ಗಂಡ. ಬಿಸಿಯಾಗಿದೆ ನಶೆಯೇರಿದೆ, ಮಿತಿ ಮೀರಿದೆ ಜೋಪಾನ. ಬಿಸಿಯಾಗಿದೆ ನಶೆಯೇರಿದೆ, ಮಿತಿ ಮೀರಿದೆ ಜೋಪಾನ. ಏ, ಏ. ನಮ್ಮಪ್ಪ ದೇವೆ ಒಟ್ಟು ನನ್ನ ಮದ್ವೆ ಮಾಡಂದ್ರೆ ಮದ್ವೆ ಮಾಡವಲ್ರಿ ಮಗ. ನಾ ವಯಸ್ಸಿಗೆ ಬಂದೀನಿಲ್ರಿ. ಹಾ, ನಿಮಗ್ ಗೊತ್ತಾಗಿಲ್ಲ, ಆ ನನ್ನ ಮಗನಿಗೆ ಗೊತ್ತಾಗಿಲ್ಲ. ಏ ನಿಮ್ಮ ಅವ್ವನ್ ದೇವ್ಯ, ನಿಮ್ಮ ಅವ್ವನ್, ನಿಮ್ಮ ಅಕ್ಕ, ನಿಮ್ಮ ತಂಗಿನ ಕರ್ಕೊಂಡು ಮದ್ವೆ ಬಾರಪ್ಪ ಅಂದ್ರೆ ಒಲ್ಲೆ ಅಂತ ನನ್ ಮಗ. ಏನೈತ್ರಿ ಈ ಜೀವನದಾಗ? ಏನೂ ಇಲ್ಲ. ಜೀನಾ ಯಹ ಮರ್ನಾ ಯಹ ಇಸ್ಕೆ ಶಿವಾ ಜಾನಾ ಕಹಾ. ಜೀನಾ ಯಹ ಪೀನಾ ಯಹ ಇಸ್ಕೆ ಶಿವಾ ಜಾನಾ ಕಹಾ. ಇವತ್ತು ಬರ್ಲಿ ಅವನು ಅವನು ಅವಂಗೈತಿ ನನಗೈತಿ. ಇವತ್ತು ಸುಮ್ ಕಂಡಕ್ಟರ್ ಮದುವೆ ಆಗ್ಬೇಕಂದ್ರೆ ಅದಕ್ಕೂ ಬಿಡಕ್ ತಯಾರಿಲ್ಲ. ಕಣ್ಣಿನ ಡಾಕ್ಟರ್ನ ಹುಡುಕ್ತೀನಿ ಅಂತ ಮಗ. ನನ್ನ ಮದುವೆ ಆಗವ ಹಂಗ ಹೆಂಗಿರ್ಬೇಕ್ರಿ? ಮೇರಿ ಸಪನೋ ಕಾ वो ರಾಜ, ಮೇರಾ ದಿಲ್ ಕಾ वो ರಾಜಕುಮಾರ್, मैं तो उसके दीवानी बनूंगी, उस पे आने लगा मुझको प्यार, करती हूँ उसका ही अब इतना, ये तो है तुझको पता। हटा सावन की घटा, हटा सावन की घटा, ರಾಜ ಮತ್ತು ರಾಜ ಬರೋದು ಅಂತ ಕೋಪದ ಸರಸದ ದೂರ ಇಲ್ಲ ಬೇಕೆ ಕೋಪ ಬೇಕೆ ನಿನಗಾಗಿ ಬಲ್ಲೆ ಬಲ್ಲೆ ನೆಲವೆಲ್ಲ ನಿಂತೆ.
ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣಲ್ಲಿ ಬಿಸಿಸಿರಿಗೆ, ಕಣ್ಣಲ್ಲಿ ಬಿಸಿಸಿರಿಗೆ, ಬಾಳುವುದೆಲ್ಲ ಹಾಯ, ಬಾಳುವುದೆಲ್ಲ ಹಾಯ. ನಾನಿರುವುದು ನಿಮಗಾಗಿ. ನಗುವುದು ಅಳುವುದು ನೀವೇ ಹೇಳಿ, ಇರುವುದು ಬಿಡುವುದು ಈ ಊರಿನಲ್ಲಿ. ಇವರಿಬ್ಬರ ನಡುವೆ ನಾನು ಹೇಗೆ ಬಾಳಲಿ? ನಗುವುದು ಅಳುವುದು ನಾನು ಏನು ಮಾಡಲು?
ಲಬ ಲಬ ಹೊಯ್ಕೋತ ನಿಂತ್ಕದೆ.
ಏನು ಚಿನ್ನ ಪುಟ್ಟ ಬಂಗಾರ ಒಬ್ಬೇಕನ ದಾರ್ಯಾಗ ತೂರಾಡ್ಕೊಂಡ್ ನಿಂತಿಲ್ಲ.
ಏನ್ ಮಾಡೋದು?
ಯಾಕ ಗೋವಾ ಬೀಚ್ ಬೌಂಡ್ರಿಗೆ ಹೋಗಿದ್ದೇನು?
ನಮ್ಮಪ್ಪ ಅಂತ ನನ್ನ ಮದ್ವೆ ಮಾಡಂಗಿಲ್ಲ ಅನ್ನ.
ನೀ ಹೆಂಗ ಜಂಗ್ ಐತಿ ಹೋಕಿತ್ತು ಗೊತ್ತಾತು.
ಇನ್ನು ನನ್ನ ಮದುವೆ ಹಾಕಿದಂತ ಒಬ್ರು ಮುಂದೆ ಬರ್ಲಿಲ್ಲ.
ಅವ್ರಿಗೆ ಗೊತ್ತಾಗಿರ್ತೈತಿ, ಇವನ ಎದುರಿ ಸಾಯಕತ್ತಾನೆ, ನಮ್ಮನ್ನಿಗೆ ಕಚ್ಚ ಪಚ್ಚ ತುಳ್ದಾಗ ಗೊತ್ತಾಗಪ್ಪ ಇಲ್ಲ.
ಅದಕ್ಕೆ ಒಟ್ಟ ಈ ಮದ್ವೆ ಸಹವಾಸ ಬ್ಯಾಡ ಅಂತೇಳಿ ನಾನು ಶರಣಮ್ಮ ಆಗ್ಬೇಕು ಅಂತ ವಿಚಾರ ಮಾಡಿ.
ಹಾ, ಭಾರಿ ಬೆಸ್ಟ್ ಕೆಲಸ ನೋಡೋದು. ಸುಮ್ಮ ಅವ್ರು ನಮ್ಮ ಗಜಾನನ್ ಬೈ ಅವ್ರದ್ದು ಒಂದು ಹಳೇದು ಸೀರೆ ಇಟ್ಟಾರ ತೆಗೆದು ಎಲ್ಲರಿಗೆ ಸನ್ಮಾನ ಆಗೈತಿ, ನಿನಗೆ ಅದ ಒಂದು ಕೊಡಿಸ್ಬಿಡ್ತೀನಿ ನಾನು.
ರಾಜು, ರಾಜು ಮಾಮ, I am ready.
ವಚನ ಓ ಹಾಂ, ನಂದು ಈಗ ಪೂಲ ಚುಚ್ಚಾಪ ಹಾಕ್ ಮೊಬೈಲ್.
ಈಗ ನಿನ್ನ ಮೇಲೆ ನನ್ನ ಮನಸ್ಸಾಕ.
ನಂದು ಈಗ ಕಿತ್ಕೊಂಡು ಹೊಯ್ಕೊಂತ ಹೋತು.
ಏ ಹಿಡ್ಕೋರೋ ಹಿಡ್ಕೋ.
ಎಲ್ಲಿ ಹೋತನ ಅದನ್ನ ಅಳ್ಳಾಡಿಸಿ ಬಾಟ್ಲ್ಯಾಗ ತೊಗೊಂಬರ್ಬೇಕು ಇನ್ನು. ನೀ ಯಾಕ್ಲಿ ತಾಸಿಗೊಮ್ಮೆ ಹಿಂಗೆ ಅಂತೀಯಲ್ಲ, ನಿನ್ ಮ್ಯಾಗ ಯಾಕೆ ಹಿಂಗೆ ನನಗೆ ಬರಾಕತ್ತ ಡೌಟ್?
ಹೌದು,
ನಿಮ್ಮ ಅಪ್ಪ ನೋಡಿದ್ರೆ ನನ್ನ ಮುಂದೆ ಏನು ಹೇಳಿದ?
ಏನಂದ?
ಇಲ್ಲಪ್ಪ, ನನ್ನ ಮಗಳಿಗೆ ಡಾಕ್ಟರ್ ವರ ತೊಗೊಂಬರ್ತನಂತ ಅಂದ.
ಹೌದು,
ಅವ ಡಾಕ್ಟರ್ ವರ ತೊಗೊಂಬರೋದ್ರಾಗ ಈ ಟ್ಯಾಕ್ಟರ್ ಗತಿ ಏನಾಗುತ್ತೆ ಅಂತ ನನಗೆ ಚಿಂತೆ.
ಅದಕ್ಕ ಕುಡ್ದವ್ರ ಗತೆ ನಾಟಕ ಮಾಡಾಕತ್ತೀನಿ.
ಹಂಗ
ಮನೆಗ್ ಹೋದ್ನಿ ಅಂದ್ರೆ ನಮ್ಮಪ್ಪ ನೋಡಿದ್ನಿ ಅಂದ್ರೆ ನಾ ಕುಡಿತೀನಿ ತಡಿ ಅಂತ ಲಗುನ ನನ್ನ ಮದ್ವೆ ಮಾಡ್ಬಿಡ್ತಾನೆ.
ನೀ ಕುಡ್ದೋರ್ಗತ್ಲೆ ನಾಟಕ ಮಾಡಕತ್ತಿ, ಕುಡ್ದಾಗ್ಲೇ ಅರ್ಧ ನಾಟಕ ಮುಗಿಸಿ ಹೋದ ಒಬ್ಬ.
ಹೌದು ಹೌದದು. ರಾಜ, ರಾಜು, ನೀ ನಾನು ಎಷ್ಟು ಪ್ರೀತಿ ಮಾಡ್ತೀಯಮ್ಮ?
ವಾ ಓಮ, ನಾನು ಇಷ್ಟ ಮತ್ತೆ ಎಲ್ಲರಿಗೆ ಹರಿದು ಹಂಚಿ ಬರ್ಬೇಕು ಬೇಡದ್ ನಿನ್ನ ಹತ್ರ ಒಂದೀಟ್ ಸಿಗ್ತೈತಂತ.
ನಾವು ನಿನಗಿಂತ ಎಷ್ಟು ಪ್ರೀತಿ ಮಾಡೋ ರಗಡ ಮಂದಿ ಬಂದು ಕೂತಾರ ಇಲ್ಲಿ
ಅವ್ರು ಯಾರೋ ಬರ್ಗೆಟ್ರ ಇರ್ಬೇಕು, ನಮ್ಮ ಅಣ್ಣ ತಮ್ರು ಯಾರು ಹಂಗಿಲ್ಲ. ಹೌದಿಲ್ಲ ಭಯ?
ನೋಡಲ್ಲಿ, ರೆಡಿ ಆಗೇ ಬಿಟ್ಟಾರ.
ನೀ ಯಾಕೆ ನೀ ಯಾಕ ಇದ್ದಂದ್ರೆ ಯಾಕೆ ನಮ್ಗೆ ಯಾಕೆ ಹೋಗಯ್ಯ?
ಮತ್ತೆ ನೀ ಏನು ಮದುವೆ ಆಗಕ್ ಬಂದೆ?
ನಾವ್ ಅಲ್ಲಿವ.
ಯಾಕೆ
ನನಗ ಮದ್ವಿದು ಈ ತಿಂಗಳು ನನ್ನ ರಾಶಿ ಒಳಗ ದ್ವಾಸಿ ಬಿದ್ದತ್ತ.
ತಗದು ಒಕ್ಕಟೆ ಆಗಲ್ಲ.
ಯಾಕದೇನು ಉತ್ತಪ್ಪ ಮಾಡಿ ಅಂತ ತೆಗೆದು ಒಳಸಿ ಹಾಕಕ್ಕ ರಾಶಿ ಒಳಗೆ ದೋಷ ಐತಂತ. ನಾ ಏನ್ರ ಮದ್ವೆ ಆದ್ನಂದ್ರ ಒಂದ ಒಂದ್ ತಿಂಗಳದಾಗ ಅವರಪ್ಪ ನೇಣ್ ಹಾಕೊಂಡ್ ಸಾಯ್ತಾನ.
ನಮ್ಮಪ್ಪ ಸಾಯ್ತಾನ, ನಿಮ್ಮಂತವ್ರ 4 ಮಂದಿನ ಸಾಯಿ ಹೊಡಿತಾನ ನಮ್ಮಪ್ಪ.
ಅಲ್ಲ, ಅವ್ನ್ ನೋಡಿದ್ರೆ ಹಂಗ ಅನ್ಸತ್ ಬಿಡು.
ಈಗ ನೀ ನನ್ನ ಮದುವೆ ಆಗಾಕ ಬಲ್ಲಿ ಬಲ್ಲಿ ಹಂಗಾರ ನಾ ರೈಟ್ ಹೇಳಿದೆ.
ಪಟ್ಟವ ಅಲ್ಲೇ. ತಡಿ, ಹಂಗ್ಯಾಕ್ ಮಾಡ್ತಿದಿ?
ಮತ್ ಏನದು ಏನದು
ನಿನಗರ ಗಾಂವ್ ಆಗ್ಬೇಕ್ ಬೇಡ ಅದು ಪ್ರೀತಿ ಮಾಡಕ.
ಹಂಗ ಹೇಳ.
ನೋಡಿ, ಶಟಕ್ನ ಬರ್ತಿದಿ, ಪಟಕ್ನ ಹೋಗ್ತಿದಿ, ಪಟಕ್ನ ಬರ್ತಿದಿ, ಶಟಕ್ನ ಬರ್ತಿದಿ.
ನನಗೀಗ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ.
ಯಾಕೆ, ಏನಾಯ್ತು?
ಯಾಕಂದ್ರೆ ನಮ್ಮಪ್ಪ ನನಗೆ ದೊಡ್ಡ ಡಾಕ್ಟರ್ ನೋಡ್ತಾನಂತೆ, ನೋಡ್ತಾನಂತೆ, ನೋಡ್ತಾನಂತೆ.
ಡಾಕ್ಟರ್ ಹೊರ ನೋಡ್ತಾನಂತ. ಹಂಗಾದ್ರ ಒಂದೇನೋ ಒಂದು ಮೊಬೈಲ್ದಾಗ ವರ್ಕ ಕಡಿಮೆ ಆಗಿರ್ಬೋದು.
ಎಲ್ಲ ಪರ್ಫೆಕ್ಟ್ ಐತಿ.
ಈ ವಯಸ್ಸಿನಾಗ ಡಾಕ್ಟರ್ ನೋಡ್ಕೊಳಕತ್ತಾನಂದ್ರ ಪಾಪ ಅವನಿಗೇನ್ ಗತಿ ಬಂದತ್ ಯಾರಿಗ್ ಗೊತ್ತು.
ಹೌದು, ನಮ್ಮಪ್ಪ ಬೆಂಗಳೂರಿಗೆ ಹೋಗ್ಯ ನನಗೆ ಡಾಕ್ಟರ್ ನೋಡ್ತೀನಿ ಅಂತ.
ಸುಮ್ಮನೆ ನಿಮ್ಮಪ್ಪಗ ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತಂತೆ, ಆ ಸೊಪ್ಪು ತಂದು ಹಾಕೊಂಡು ಕುಡಿದು ಮಕ್ಕೋ. ಅದಕ್ಕೆ
ಅದ ನೀನು ಕುಡಿಯಕ್ ಹಚ್ತೀನಿ ಮಗನ.
ಹೌದಾ?
ಹಾ.
ಈಗ ನನ್ನ ಮಾತು ಕೇಳು.
ಹಾ.
ಈಗ ದೇವ್ರ ಧ್ಯಾನ ಮಾಡೋದು.
ದೇವ್ರದೇನೆ.
ಅವ ಯಾರ ಕಡೆ ಒಲಿತಾನಲ್ಲ ಅವ್ರ ಮದುವೆ ಆಗು.
ಹಾ. ಓ ಹಿಂಗ.
ನಿನ್ ಕಡೆ ಆತಂದ್ರೆ ನೀ ಬೇರೆದಾಗ, ನನ್ನ ಕಡೆ ಆತಂದ್ರೆ ನಾ ಬೇರೆ.
ಹಂಗಾರೆ ಈಗ ನಿನ್ಗೆ ಎದ್ದೈತಿ.
ಏನು?
ಭಗತಿ ಭಗತಿ.
ಅಯ್ಯೋ ಬಾಳ ತಾತಿ ಅದ್ ಕೈ ಮುರಿ ಕೈ ಮುರಿ.
ಯಾರ್ದು?
ಕೈ ಮುರಿ.
ಓ ಕೈ ಮುಗಿ ಕೈ ಮುಗಿ.
ಹ್ಮ್ ಹ್ಮ್.
ಕೃಷ್ಣ ಮುರಾರೇ ಯಮುನಾ ತೀರ ಬಿಹಾರಿ ಗೋಪಿ ಮಾನಸಾರಿ
ಚೋರಿ ಚೋರಿ.
ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ.
ಚನ್ನಿಯ ಸೀರೆ ಕದ್ದ ಒಳಗಿನ ಲಂಗ ಕದ್ದ, ಚನ್ನಿಯ ಸೀರೆ ಕದ್ದ ಒಳಗಿನ ಲಂಗ ಕದ್ದ,
ಕಳ್ಳನ ಕಳ್ಳ ರಾಜನು ಬಂದ ಮೋಹನ ಮುರಳಿ ಮಾಡಿದ. ಕೃಷ್ಣ ಮುರಾರೇ ಚನ್ನಿ ಬೋಲೋ ರಾಜಾ ಬೋಲೋ, ಚನ್ನಿ ಬೋಲೋ ರಾಜಾ ಬೋಲೋ, ಚನ್ನಿ ಬೋಲೋ ರಾಜಾ, ಚನ್ನಿ ಬೋಲೋ ರಾಜಾ.
ಹಾಡ ನೀವು ಲಂಗ ಕದ್ದ, ಅಂಗಿ ಕದ್ದ, ಜಂಪರ್ ಕದ್ದ ಅಂತ ಹೇಳಿ ಅವನ್ನೆಲ್ಲ ಕಳು ಮಾಡ್ಕೊಂಡು ತಗೊಂಡೋಗಿ ಏನ್ ಮಾಡವ? ಸಂತೆ ಕುಂತ ಮಾರ್ತೇ?
ಇಲ್ಲ, ಕವದಿ ಮಾಡಿ ಹೊತ್ಕೊಂಡ್ ಮಕ್ಕೊಂತೀವಿ.
ಯಪ್ಪ, ಅದಕ್ಕೊಂತಿ ನೀನು ಲಂಗ ಕಳು ಮಾಡಿ ನೀನ.
ನಂದು ಇಷ್ಟು ಭಕ್ತಿ ಇತ್ತು. ಹ್ಮ್, ನೀ ಎಂದ ಲಂಗ ಹಾಕಿ ಬಕ್ಕರ್ಬೇಕು ಯಾವ?
ಗೊತ್ತಾತ್ ನನಗ. ಇದಕ್ಕ
ಅದಕ್ಕ ನಂದು ಇಳಿಸ್ಲಿಲ್ಲ ಇಲ್ಲ ನನಗ. ಆಯ್ತು ಬಿಡ್, ನೀ ಹಾಡು ನೋಡ, ನಿನಗೆ ಯಾವ್ದು ಹಿಡಿಸ್ತತಿ.
ಈಗ ನಿನಗ ಕೈ ಮುರಿ ನಿಂದು.
ಹಾ, ಚಪ್ಪಲ್ ಬಿಡ್ರಿ, ಚಪ್ಪಲ್ ಬಿಡ್ರಿ.
ನೀ ಬಿಡು ನೀ ಬಿಡು.
ವಾಲಿವಾನ ಹಿಂದ ಪೂರಾ ಚಪ್ಪಲ್ ಕೊಳ್ ಮಾಡ್ರ ಅದಾರ.
ನೋ ಹಿಂಗ.
ಹ್ಮ್.
ನಾನ ಬಿಡಿ. ಪರತತ್ವವನ್ನು ಬಲ್ಲ ಪಂಡಿತಳು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ.
ವಾಹ್ ವಾಹ್, ಕ್ಯಾ ಬಾತ್ ಹೈ, ವಾಹ್ ವಾಹ್.
ಮಾನವ ದೇಹವು ಮೂಳೆ ಮಾಂಸದ ಹೊಲಿಗೆ, ಇದರ ಮೇಲಿದೆ ಹುಚ್ಚದ ಹೊಲಿಗೆ, ತುಂಬಿದೆ ಒಳಗೆ ಮಸಾಲೆ ಗುಡಿಗೆ. ವಿಠಲ ವಿಠಲ ಚಿಕನ್ ತಿನ್ನು ವಿಠಲ, ರಾಜ ರಾಜ ಮಟನ್ ತಿನ್ನು ರಾಜ, ರಾಜ ರಾಜ ಮೀನ್ ತಿನ್ನು ರಾಜ, ನೀನ್ ತಿನ್ನು ನೀನ್ ತಿನ್ನು ನೀನ್.
ನಿಮ್ಮವ್ರು ನಿಮ್ ಕೈಯಾಗ ಸಿಕ್ಕಿನಿ ಇವತ್ತು ಸತ್ತ ಹೆಣ ಸತ ತಿನ್ನಿಸಿ ಕೈ ಬಿಡ್ತೇನೆ.
ಏ ಹೋಗ ನಿಂದೆಲ್ಲಿಗೆ.
ಏ ಹುಡುಗಿ ಹೊಂಟಿಲ್ಲ.
ಹುಡುಗಿ ನಿನ್ನ ಹತ್ರ ಏನೈತಿ ಏನೈತಿ
ಅಂತ
ಏನೈತಿ? ಹುಡುಗಿ ನಿನ್ನ ಹತ್ರ ಏನೈತಿ ಅಂತ ಏನೈತಿ ಹುಡುಗಿ ನಿನ್ನ ಹತ್ತ ಹತ್ತದೇನೈತಿ, ಏನೈತಿ ಅಂತದೇನೈತಿ? ಹಗಲಾತ್ರಿ ನಿನ್ನ ಮನಸ್ಸು ಜಗ್ಗತೈತಿ, ತಲೆ ಕೆಡಿಸೈತಿ, ಹಿಂಗ ಹಿಡಿಸೈತಿ. ಈ ಹುಡುಗಿ ನಿನ್ನ ಹತ್ತ ಏನೈತಿ, ಏನೈತಿ ಅಂತ ಏನೈತಿ?
ರಾಜ, ನೀ ಕೇಳಕತ್ತಿ ನನ್ನ ಹತ್ರ ಏನೈತಿ ಅಂತ ಏನೈತಿ? ಬಿಳಿ ಬಿಳಿ ಹಳ್ಳಿ ಮೇಲೆ ಕೆಂಪು ಕೆಂಪು ಟಿಕ್ಕಳಿ, ಆಹೋ, ಆಹೋ. ಬಿಳಿ ಬಿಳಿ ಹಳ್ಳಿ ಮೇಲೆ ಕೆಂಪು ಕೆಂಪು ಟಿಕ್ಕಳಿ, ಆಹೋ. ರಾಜ, ಇಲ್ಲಿ ಜೋರಿ ನಾವು. ರಾಜ, ನನ್ನ ಹತ್ರ ಬಂಗಾರದ ಪದಕ ಐತೋ ರಾಜ.
ಬೇಕಾಗಿಲ್ಲ.
ಆ ಪದಕ ಒಟ್ಟ ನಿನಗ ಸಿಗುದಿಲ್ಲ, ಸಿಗುದಿಲ್ಲ, ಅದು ಸಿಗುದಿಲ್ಲ.
ಸಿಗುದಿಲ್ಲ ಅಂದ್ರೆ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ, ನಾವು ಬಿಟ್ಟ ಇಲ್ಲ.
ನಾವು ಕೊಟ್ಟೆ ಇಲ್ಲ.
ನಾವು ಬಿಟ್ಟ ಇಲ್ಲ.
ನಾವು ಕೊಡಂಗಿಲ್ಲ.
ಝಕ್ಕನ ಕನ್ನ ಕನ್ನ ಝಕ್ಕನ ಕನ್ನ ಇವರ ಕನ್ನ ಕನ್ನ ಇವರ.
ಏಯ್! ಹಂಗದ ನೋಡ್ರಿ ಮಗ, ಪುಗ್ಸಟ್ಟೆ ಪದಕ ಹೊಡ್ಕೋಬೇಕ ನಾವ್ ಇವ.
ಮತ್ತ ಅದಕ್ಕೇನ್ ಟಿಕೆಟ್ ಹಚ್ಚಿರೇನ?
ಹಂಗ ಆ ಪದಕ ಯಾರಿಗೂ ಸಿಗಲ್ಲಪ್ಪ.
ಹಾ.
ನಮ್ಮವ್ವ ಆಗಲೇ ಟ್ರಂಕ್ನ ಹಾಕಿ ಕೀಲಿ ಹಾಕ್ಬಿಟ್ಟ. ನಾಳೆ ನನ್ನ ಮದ್ವಿ ಯಾರಾಗ್ತಾರಲ್ಲ, ಅವ್ರಿಗೆ ಕೊಡೋದು ಆ ಪದಕ.
ತಡಿ ಹೇಳ್ತೀನಿ ನೀನ. ಮದುವೆ ಆಗೋರು ನೀನು ಮದುವೆ ಆಗೋರು ಅಂದ್ರೆ ನಾನು ನನಗೆ ಕೊಡ್ತಾಳ.
ನೋಡಮ್ಮ, ಅದನ್ನ ವಿಚಾರ ಮಾಡಿ.
ಅಲ್ಲಿ ಹಾ.
ಪ್ರೀತಿ ಮಾಡೋದು ಹಂಗ ಅಂತ ಹೇಳಿ ಬರದಾಡ್ಬೇಕು, ಬರದಾಡ್ಬೇಕು, ರಕ್ತದ ಕಾಲುವೆ ಹರಿಬೇಕು, ಗೆದಿಬೇಕು ಮಗನ, ಗೆದಿಬೇಕ, ಗೆದಿಯಬೇಕು ಮಗನ, ಗೆದಿಯಬೇಕ, ಗೆದಿಯ ಮೊದಲ ಮನಸ್ಸ ಕದಿಯಬೇಕ.
ಗೆದಿಯತೀನಿ ಚೆನ್ನಿ, ನಾ ಗೆದಿಯತೀನಿ, ಒದಿಯತೀನಿ. ಅವ್ರ ಅಪ್ಪಂದು ಇಲ್ಲೇ ನೆನಪಾಗತ್ತಲ್ಲ ಮರ. ಏನಂದ? ಅವರಪ್ಪ ಹೋಗಿ ಡಾಕ್ಟರ್ನ ಕರ್ಕೊಂಬರ್ತೀಯ, ಅವ್ರ ಅಪ್ಪನ ಪರಿಸ್ಥಿತಿ ನೋಡ್ರಿಲ್ಲ ಬಯನ್ನಿ. ಅದೊಂದು ಮುರುಕ್ ಛತ್ರಿ ಹರಕ್ ಕೋಟ್ ಹಾಕೊಂಡು ಅಡ್ಡಾಡ್ತಾನ. ಯಾರ ಸತ್ರು ಅದನ್ನ ಹಾಕೊಂಡು ಹೋಗ್ತಾನ, ಮದುವೆ ಇದ್ರು ಅದನ್ನ ಹಾಕೊಂಡು ಹೋಗ್ತಾನ. ಆಯ್ತಲ್ಲ, ಆ ಮಗ ಹೋಗಿ ಡಾಕ್ಟರ್ ಹೊರ ತರೋದ್ರಾಗ ನಿನ್ನ ಮಗಳಿಗೆ ಇಲ್ಲಿ ಟ್ರ್ಯಾಕ್ಟರ್ ಟೋಚಿಂಗ್ ರೆಡಿ ಮಾಡ್ಲಿಲ್ಲ. ನನ್ನ ಕಳ್ಸರ್ ಕಂಡಕ್ಟರ್ ರಾಜನಲ್ಲ.
ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗ.
ಏ ಹುಡುಗ, ಯಾಕೋ ಕಾಡ್ತಿ? ಸಿಕ್ಕಲ್ಲಿ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ಸಣ್ಣೈತಿ, ಗಳಿಗೆ ಕಣ್ಣು ಕುಕ್ಕೇತಿ, ನಿನ್ನ ಗುಂಗ ಏನೇತಿ, ಮನ್ಸು ಮಂಜ ಆಗೇತಿ, ನನ್ನ ತಾಲಿಯ ಕೆಡಿಸೇತಿ. ಏ ಹುಡುಗಿ.
ಏನ ಮಾವ?
ಚುಟು ಚುಟು.
ಎಲ್ಲಿ?
ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಊರ್ ಹಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈಟ, ಇದಕ್ಕೆಲ್ಲ ನೀನಾಗ ಒಡತಿ, ಮತ್ಯಾಕ ಅನುಮಾನ ಪಡತಿ?
ಶೋಕಿಗೆ ಸಾಲ ಮಾಡಿ ತಂದಿದ್ದಿ ಬುಲೆಟ್ ಗಾಡಿ, ನನ್ ನೋಡಿ ಡಬ್ಬಲ್ ಹಾರನ್ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ಊರಾಗ ನಂದೊಂದೆಲ್ಲ ಐತಿ, ದಾರ್ಯಾಗ ನಿಂತು ಯಾಕ ಬೈತಿ?
ಇಷ್ಟ ಕಾಡತಿ, ಮುಳ್ಳು ಮಾಡತಿ, ಮನಸ್ ಹ್ಯಾಂಗ ತಡಿತೈತಿ? ಮಾವ.
ಏನ ಹುಡುಗಿ?
ಚುಟ್ಟು ಚುಟ್ಟು ಅಂತೈತಿ, ನನಗೂ ಚುಟು ಚುಟು ಆಗತೈತಿ. ಚುಟ್ಟು ಚುಟ್ಟು ಅಂತೈತಿ, ನನಗೂ ಚುಟು ಚುಟು ಆಗತೈತಿ. ಚುಟ್ಟು ಚುಟ್ಟು ಅಂತೈತಿ.